ಎಲ್ರಿಗೂ ನಮಸ್ಕಾರ. ಒಂದು ರೆಸಿಪಿ ಹೇಳ್ತೀನಿ, ಮಿಲ್ಕ್ ಬರ್ಫಿ ಅಥವಾ ಮಿಲ್ಕ್ ಮೈಸೂರು ಪಾಕ್ ಅಂತ ಕರೀತಾರೆ. ಏನೇ ಮಾಡಿರಿ ಹೆಲ್ದಿಯಾಗಿ ಮನೇಲೇ ಮಾಡಿರಿ. ಈ ಪದಾರ್ಥ ಹೆಂಗೆ ಮಾಡೋದಂತ ಸ್ಪಷ್ಟವಾಗಿ ಹೇಳ್ತೀನಿ ರೀ. ಕೆಲವೊಂದು ಪಾಕಶಾಲೆಯಲ್ಲಿ ಕೆಲವೊಂದು ಗುಟ್ಟು ಇರ್ತಾವಲ್ಲ, ಅದು ಯಾರು ಹೇಳಲ್ಲ ರೀ. ಅಂಥದ್ದು ಕೂಡ ಹೇಳ್ತೀನಿ ಬರ್ರಿ. ನೋಡ್ರಿ, ಒಂದು ಗ್ಲಾಸ್ ಹಾಲಿನ ಪೌಡರು, ಅದೇ ಗ್ಲಾಸಿಂದ ಅರ್ಧ ಗ್ಲಾಸು ಮೈದಾ, ಅದೇ ಗ್ಲಾಸಿಂದ ಅರ್ಧಕ್ಕಿಂತ ಹೆಚ್ಚು ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಮಾಡಿ ತಗೋಬೇಕು. ಅದ್ರ ಜೊತೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸಕ್ಕರೆ, 2 ಗ್ಲಾಸು ಸಕ್ಕರೆ ತಗೊಳ್ಬೇಕು. ಈಗ ನೀರು ಹಾಕಿ ಪಾಕ್ ಮಾಡೋಣ. ವಿಡಿಯೋ ನೋಡಿ ಸ್ವೀಟ್ ಮಾಡಿ ನಿಮ್ಮ ಪದಾರ್ಥ ಹಾಳಾದರೆ ನಾನೇ ಬಂದು ನಿಮಗೆ ಐಟಮ್ ಮಾಡಿಕೊಡ್ತೀನಿ, ಓಕೆನಾ? ಪಾಕ್ ಆಗೋ ತನಕ ಈ ಪದಾರ್ಥನ ಕಲಸಿಡೋಣ. ಒಂದು ಪಾತ್ರೆಯಲ್ಲಿ ಮೈದಾ ಹಾಕೋರಿ, ಅದ್ರಾಗೆ ಹಾಲಿನ ಪುಡಿ ಹಾಕ್ಕೊಂಡು ಆ ಹಾಲಿನ ಪುಡಿ ಒಳಗೆ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿದ್ದು, ನೀವು ಎಷ್ಟು ತಗೋತೀರಲ್ಲ ಅದರ ಅರ್ಧಕ್ಕಿಂತ ಹೆಚ್ಚು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕಲಸಬೇಕು. ಸ್ವಲ್ಪ ಎಣ್ಣೆ ತುಪ್ಪ ಕಲಸಿ ಇಟ್ಕೋಬೇಕು, ಕೊನೆಗೆ ಹಾಕ್ಲಿಕ್ಕೆ ಬೇಕಾಗ್ತದೆ ರೀ. ಪಾಕ್ ಮಾಡೋ ವಿಧಾನ ಹೇಳ್ತೀನಿ ಕೇಳ್ರಿ. ಈ ಕಡ್ಚಿ ಅಥವಾ ಚಮಚ ತೊಗೊಂಡು ಸ್ವಲ್ಪ ಎತ್ತಿದ್ರೆ ಒಂದು ತಾರ್ಕಿಂತ ಸ್ವಲ್ಪ ಕಡಿಮೆ ಪಾಕ ಆಗಬೇಕು. ಪಾಕ ಆಗೋ ತನಕ ಟ್ರೇಗೆ ಎಣ್ಣೆ ಹಚ್ಕೋತೀನಿ ರೀ. ನಿಮ್ಮ ಹತ್ರ ಟ್ರೇ ಇರ್ಬೋದು ಅಥವಾ ಊಟದ ಪ್ಲೇಟು, ಪರಾತ ತಾಬಾಡ ಅಂತಾರಲ್ಲ ಅದು, ಯಾವುದಾದ್ರೂ ಇರಲಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಿದ್ರು ಪರವಾಗಿಲ್ಲ ರೀ. ಈ ಪಾಕ ಆದ್ಮೇಲೆ ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ ಅದೆಲ್ಲ ಕಲಸಿದ ಪದಾರ್ಥ ಎಲ್ಲ ಒಳಗೆ ಹಾಕ್ತೀನಿ ರೀ. ಹಾಕಿ ಒಂದು 3ರಿಂದ 5 ನಿಮಿಷ ಕೈ ಆಡಿಸ್ಬೇಕು. ಸ್ವಲ್ಪ ಗ್ಯಾಸ್ ಮೀಡಿಯಮ್ ಇಟ್ಟರೆ ಪರವಾಗಿಲ್ಲ ರೀ. ಒಂದು ಬಿಳಿ ಕಲರ್ ಮಾಡ್ತಾರೆ, ಕೆಲವ್ರು ಬೇಕಾದರೆ ಈ ಬಿಸ್ಕಿಟ್ ಬಣ್ಣ ಆ ಥರ ಬಣ್ಣ ಮಾಡ್ತಾರೆ, ಯಾವ್ದು ಬೇಕಾದ್ರೂ ಮಾಡ್ಬೋದು. ಈ ಬಿಸ್ಕಿಟ್ ಬಣ್ಣ ಬೇಕು ಅಂದ್ರೆ ಪಾಕ್ ಸ್ವಲ್ಪ ತಾರ್ಕಿನ ಸ್ವಲ್ಪ ಜಾಸ್ತಿನೇ ಕಡಿಮೆ ಇರಬೇಕು. ಸ್ವಲ್ಪ ಬಿಳಿ ಕಲರ್ ಬೇಕಂದರೆ ಸ್ವಲ್ಪ ಪಾಕ್ ಏರ್ ತಗೋಬೇಕು, ಬರ್ಫಿ ಬಿಳಿಯಾಗಿ ಬರ್ತಾವ್ರಿ. ಈ ಗ್ಯಾಸ್ ಮೀಡಿಯಮ್ ಇಟ್ಟು ಕೈ ಆಡಿಸ್ತಾ ಹೋಗ್ಬೇಕ್ರಿ. ಕೈ ಆಡ್ಸೋದು ಮಾತ್ರ ಬಿಡಬಾರ್ದು ನೋಡ್ರಿ. ಕೈ ಆಡ್ಸೋದು ಬಿಟ್ಟರೆ ಹೊತ್ತಿ ಅದು ಕಲರ್ ಎಲ್ಲ ಚೇಂಜ್ ಆಗಿಬಿಡ್ತದೆ ರೀ. ಹಂಗೆ ಕೈ ಆಡ್ಸ್ಕೋತಿರ್ಬೇಕು 3ರಿಂದ 5 ನಿಮಿಷ.
ನಿಮ್ಮ ಗ್ಯಾಸ್ ಇಟ್ಟಿದ ಮೇಲೆ ಎಷ್ಟು ಇಡ್ತೀರ ಅದ್ರ ಮೇಲೆ ಡಿಪೆಂಡ್. ಸ್ವಲ್ಪ ಹಾಗೆ ಕೈ ಆಡ್ತಾ ಇರ್ಬೇಕ್ರಿ. ಸ್ವಲ್ಪ ಗಟ್ಟಿ ಅನ್ನಿಸ್ತ್ರಿ ಆ ಉಳ್ದಿದ್ದ ತುಪ್ಪ ಎಣ್ಣೆ ಇರ್ತದಲ್ಲ, ಇದ್ರಾಗ ಹಾಕಬೇಕು. ಹಾಕಿ ಮತ್ತೆ ಹಾಗೆ ಕೈ ಇಡಬೇಕು. ಎಲ್ಲಿವರೆಗೆ ಅದು ತುಪ್ಪ ಎಣ್ಣೆ ಇದನ್ನು ನುಂಗುಕೊಳ್ಳಲ್ವೋ ಅಲ್ಲಿ ತನಕ ಕೈ ಆಡಿಸ್ಬೇಕು. ಈ ಸ್ವೀಟ್ ರೆಡಿ ಆಗಿದೆ ಅಂತ ಹೆಂಗೆ ನೋಡ್ಬೇಕಂದ್ರೆ ಸ್ವಲ್ಪ ಕೈಗೆ ಹಚ್ಕೋಬೇಕ್ರಿ. ತಿಕ್ಕಬೇಕು ಎರಡೂ ಬಟ್ಟು. ತಿಕ್ಕಿದ್ರೆ ಅದು ಗುಂಡಾಗ್ತದೆ ರೀ. ಗುಂಡಾಯಿತು ಅಂದರೆ ಸ್ವೀಟ್ ಓಕೆ, ಪರ್ಫೆಕ್ಟ್ ಆಗಿದೆ ಅರ್ಥ. ಕೈಗೆ ಮೆತ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಹಾಕಬೇಕು ಅಂತ ಅರ್ಥ ರೀ. ಈ ನನ್ನ ಪದಾರ್ಥ ಆಗಿದೆ. ನಂಗೆ ಈ ಪದಾರ್ಥ ಸ್ವಲ್ಪ ಜಲ್ದಿ ಬೇಕಾಗಿದೆ ರೀ, ಅದಕ್ಕೆ ಸ್ವಲ್ಪ ಫಾಸ್ಟ್ ಮಾಡೀನಿ. ಸ್ವಲ್ಪ ಜಾಸ್ತಿ ಪಾಕ್ ತೊಗೊಂಡು ಈ ಟ್ರೇಗೆ ಎಣ್ಣೆ ಹಚ್ಚಿನಲ್ಲ, ಆ ಟ್ರೇ ಮೇಲೆ ಹಾಕ್ಬಿಡ್ತೀನಿ ಎಲ್ಲ ಸ್ವೀಟು. ಈ ಒಂದು 20 ನಿಮಿಷ ಅಥವಾ ಅರ್ಧ ಗಂಟೆ ಬಿಟ್ಬಿಡಿ. ಈಗ ಮಿಲ್ಕ್ ಮೈಸೂರು ಪಾಕು ರೆಡಿಯಾಗಿದೆ. ಇದು ಒಂದು ಅರ್ಧ ಗಂಟೆ ಬಿಟ್ಟು ಕಟ್ ಮಾಡೋಣ. ಇದು ಸಾಫ್ಟ್ ಬರೋಕ್ಕೆ ಸ್ವಲ್ಪ ಮೇಲೆ ಲಟ್ಟಣಿಗೆ ಆಡಿಸ್ತೀನಿ ಅದಕ್ಕೆ. ನಾನು ಸ್ವಲ್ಪ ಏರ್ ಪಾಕ್ ತೊಗೊಂಡು ಫಾಸ್ಟ್ ಮಾಡಿದ್ದೀನಿ ರೀ, ಅದಕ್ಕೆ ಸ್ವಲ್ಪ ಸಾಫ್ಟ್ ಬಂದಿಲ್ಲ, ಅದಕ್ಕೆ ಲಟ್ಟಣಿಗೆ ಆಡಿಸ್ತಾ ಇದ್ದೀನಿ. ಈ ಏಲಕ್ಕಿ ಪುಡಿ ಒಳಗೂ ಹಾಕೀನಿ ರೀ, ಸ್ವಲ್ಪ ಮ್ಯಾಲೂ ಹಾಕಿ ಒರೆಸ್ತೀನಿ, ಸ್ವಲ್ಪ ಫ್ಲೇವರ್ ಬರ್ತದೆ ರೀ. ಈಗ ಮಿಲ್ಕ್ ಬರ್ಫಿ ಅಥವಾ ಮಿಲ್ಕ್ ಮೈಸೂರು ಪಾಕ ರೆಡಿಯಾಗಿದೆ. ಬರೀ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಕಟ್ ಮಾಡೋ ಆಕಾರ ನಿಮಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೋಬೋದು. ಈ ಹಮ್ ಚೌಕ್ ಅಂತಾರಲ್ಲ, ಆ ಥರ ಚೌಕನ್ನು ಮಾಡ್ಬೋದು. ಈ ಇಟ್ಟಂಗಿ ಥರ ಇರ್ತದಲ್ರಿ, ಫಸ್ಟು ಗೆರೆ ಎಳೆಯೋದು ಸಣ್ಣದಾಗಿ ಎಳಿಬೇಕು, ಅಡ್ಡ ಗೆರೆ ಎಳೆದು ದಪ್ಪ ದಪ್ಪ ಎಳೆದ್ರೆ ಇಟ್ಟಂಗಿ ಆಕಾರದಲ್ಲಿ ಬರ್ತದೆ ರೀ. ಬೇರೆ ಬೇರೆ ಎಷ್ಟೋ ಥರ ಹೆಂಗೆ ಬೇಕು ಹಂಗೆ ಆ ಥರ ಪೀಸ್ ಕಟ್ ಮಾಡ್ಕೋಬೋದು ರೀ. ಕೆಲವು ಬೇಕಾದ್ರೆ ಡೈಮಂಡು ಮಾಡ್ಕೋಬೋದು. ಈ ಮಿಲ್ಕ್ ಮೈಸೂರು ಪಾಕ್ ರೆಡಿಯಾಗಿದೆ ನೋಡಿ, ಸಾಫ್ಟಾಗಿ ಸ್ವೀಟ್ ಆಗಿದೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಪದಾರ್ಥ ಮಾಡ್ಕೊಂಡು ತರ್ತೀನಿ ರೀ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿದ್ದಾರಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.